ಬಾಲ್ಯದಲ್ಲಿ RSS ಕ್ಯಾಂಪ್ನಲ್ಲಿ ಲೈಂಗಿಕ ದೌರ್ಜನ್ಯ ಆರೋಪ, ಖಿನ್ನತೆಗೊಳಗಾಗಿದ್ದ ಯುವಕ ಆತ್ಮಹತ್ಯೆ. RSS ಶಿಬಿರಗಳಲ್ಲಿ ಲೈಂಗಿಕ ಹಾಗೂ ದೈಹಿಕ ದೌರ್ಜನ್ಯ ವ್ಯಾಪಕವಾಗಿದೆ ಅಂತ ಪೋಸ್ಟ್. ಮೃತ ಇಪ್ಪತ್ತಾರು ವರ್ಷದ ಯುವಕನ ಇನ್ಸ್ಟಾಗ್ರಾಂ ಪೋಸ್ಟ್ ವೈರಲ್, ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆ. ಕೇರಳದ ಕೊಟ್ಟಾಯಂ ಜಿಲ್ಲೆಯ ಯುವಕನೊಬ್ಬ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಆತ ಸಾವಿಗೂ ಮುನ್ನ ಇನ್ಸ್ಟಾಗ್ರಾಂನಲ್ಲಿ ಬರೆದ ಪೋಸ್ಟ್ ಒಂದು ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದೆ. ಮೃತ ಯುವಕ ಬಾಲ್ಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದರೆ RSS ಕ್ಯಾಂಪ್ನಲ್ಲಿ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದೇನೆ ಅಂತ ಆರೋಪಿಸಿರೋದ್ರಿಂದ ಪ್ರಕರಣ ತೀವ್ರ ರಾಜಕೀಯ ತಿರುವು ಪಡೆದುಕೊಂಡಿದೆ. ಎಲಿಕುಲಂ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವಂಚಿಮಲದ ನಿವಾಸಿ Ananthu Aji ಎನ್ನುವ ಇಪ್ಪತ್ತಾರು ವರ್ಷದ ಯುವಕನ ಮೃತದೇಹ ಅಕ್ಟೋಬರ್ ಒಂಬತ್ತು ಗುರುವಾರ ತಿರುವನಂತಪುರಂ ಸೆಂಟ್ರಲ್ ರೈಲು ನಿಲ್ದಾಣದ ಸಮೀಪದ ಪ್ರವಾಸಿ ಗೃಹದಲ್ಲಿ ನೇಣು ಬಿಗಿದುಕೊಂಡ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಶುಕ್ರವಾರ ಅಂತ್ಯಕ್ರಿಯೆ ನೆರವೇರಿಸಲಾಗಿದೆ. ಆನಂದು ಅವರ ಸಾವಿನ ಕೆಲ ಗಂಟೆಗಳ ಬಳಿಕ ಅವರ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪ್ರಕಟವಾದ ಪೋಸ್ಟ್ನಲ್ಲಿ ಅವರು ಬಾಲ್ಯದಲ್ಲಿ ಮತ್ತು RSS ಕ್ಯಾಂಪ್ಗಳಲ್ಲಿ ಲೈಂಗಿಕ ದೌರ್ಜನ್ಯಕ್ಕೊಳಗಾಗಿದ್ದೇನೆ ಅಂತ ಆರೋಪಿಸಿದ್ದಾರೆ. ಮೂರರಿಂದ ನಾಲ್ಕು ವರ್ಷದ ಬಾಲಕನಾಗಿದ್ದಾಗ ನನ್ನ ಕುಟುಂಬದ ಪರಿಚಯದ ವ್ಯಕ್ತಿಯೊಬ್ಬರು ಹಾಗೂ ನಂತರ RSS ಕ್ಯಾಂಪ್ನಲ್ಲಿ ಭಾಗವಹಿಸಿದ್ದ ಕೆಲವರು ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ರು ಅಂತ ಅವರು ಪೋಸ್ಟ್ನಲ್ಲಿ ಬರೆದಿದ್ದಾರೆ. RSS ಶಿಬಿರಗಳಲ್ಲಿ ಲೈಂಗಿಕ ಹಾಗೂ ದೈಹಿಕ ದೌರ್ಜನ್ಯ ವ್ಯಾಪಕವಾಗಿದೆ. ಈ ಬಗ್ಗೆ ಪುರಾವೆಗಳಿಲ್ಲದ ಕಾರಣ ಅನೇಕರಿಗೆ ನಂಬಿಕೆ ಮೂಡದಿರಬಹುದು ಅಂತ ಅವರು ಉಲ್ಲೇಖ ಮಾಡಿದ್ದು, ದೀರ್ಘಕಾಲದ ಖಿನ್ನತೆ ಹಾಗೂ ಆತಂಕದಿಂದ ಬಳಲ್ತಿದ್ದೀನಿ ಅಂತ ಹೇಳಿದ್ದಾರೆ. ನನಗೆ ಯಾರ ಮೇಲೂ ಕೋಪವಿಲ್ಲ, ಒಬ್ಬ ವ್ಯಕ್ತಿ ಮತ್ತು ಒಂದು ಸಂಘಟನೆಯನ್ನು ಹೊರತುಪಡಿಸಿ. ಆ ಸಂಘಟನೆ RSS. ನನ್ನ ತಂದೆ ನನ್ನನ್ನ ಅದಕ್ಕೆ ಸೇರಿಸಿದ್ರು. ಅಲ್ಲಿಯೇ ನಾನು ಜೀವಮಾನದ ಆಘಾತವನ್ನ ಅನುಭವಿಸಿದ್ದೇನೆ ಅಂತ ಅವರು ಬರೆದಿದ್ದಾರೆ. ತನ್ನನ್ನ ಅತ್ಯಾಚಾರದ ಬಲಿಪಶು ಅಂತ ವಿವರಿಸ್ತಾ ಆನಂದು ತಾವು ಅನುಭವಿಸಿದ ದೌರ್ಜನ್ಯವನ್ನ ವಿವರಿಸಿದ್ದಾರೆ. ನಾನು ಮಗುವಾಗಿದ್ದಾಗ ಒಬ್ಬ ವ್ಯಕ್ತಿಯಿಂದ ನಿರಂತರವಾಗಿ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದೆ. RSS ನ ಹಲವಾರು ಸದಸ್ಯರಿಂದ ನಾನು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದೇನೆ. ಅವರು ಯಾರು ಅಂತ ನನಗೆ ತಿಳಿದಿಲ್ಲ ಅಂತ ಹೇಳಿದ್ದಾರೆ. ಖಿನ್ನತೆ ಸೇರಿದಂತೆ ತೀವ್ರ ಮಾನಸಿಕ ಆರೋಗ್ಯ ಅಸ್ವಸ್ಥತೆಗಳ ವಿರುದ್ಧ ವರ್ಷಗಳ ಕಾಲ ಹೋರಾಡಿದ ನಂತರ ತನ್ನ ಜೀವನವನ್ನ ಕೊನೆಗೊಳಿಸೋಕೆ ನಿರ್ಧರಿಸಿದ್ದೇನೆ ಅಂತ ಪೋಸ್ಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ತಂಪನೂರು ಪೊಲೀಸರು ಈ ಪೋಸ್ಟ್ ಸಾವಿನ ಮೊದಲೇ ರಚಿಸಲಾಗಿದ್ದು, ಸಾವಿನ ನಂತರ ಪ್ರಕಟವಾಗುವಂತೆ ಮೊದಲೇ ಸೆಟ್ ಮಾಡಲಾಗಿತ್ತು ಅಂತ ದೃಢಪಡಿಸಿದ್ದಾರೆ. ತನಿಖಾಧಿಕಾರಿಗಳ ಪ್ರಕಾರ ಪೋಸ್ಟ್ ಸೆಪ್ಟೆಂಬರ್ ಎಂಟರಂದು ರಚಿಸಲ್ಪಟ್ಟಿದ್ದು, ಅಕ್ಟೋಬರ್ ಮೂರು ಮತ್ತು ನಾಲ್ಕರಂದು ಪರಿಷ್ಕರಿಸಲ್ಪಟ್ಟಿತ್ತು ಅಂತ ತಿಳಿದು ಬಂದಿದೆ. ಆನಂದು ಅವರ ಹೇಳಿಕೆ ವೈರಲ್ ಆದ ಬಳಿಕ ಸಿಪಿಐಎಂ ಮತ್ತು ಅದರ ಯುವ ಘಟಕ ಡಿವೈಎಫ್ಐ ಆರೋಪಗಳ ಬಗ್ಗೆ ಸಮಗ್ರ ತನಿಖೆ ನಡೆಸುವಂತೆ ಆಗ್ರಹಿಸಿವೆ. ಆನಂದು ಅವರ ಹೇಳಿಕೆ RSS ನ ಅಮಾನವೀಯ ಮುಖವನ್ನ ಬಯಲಿಗೆಳೆಯುತ್ತೆ. RSS ನ ಫ್ಯಾಸಿಸ್ಟ್ ಮತ್ತು ಶೋಷಣೆಯ ನಾಯಕತ್ವ ಇದರಿಂದ ಬಯಲಾಗಿದೆ. ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು. ಆನಂದು ಹಾಕಿರುವ ಕೊನೆಯ ಇನ್ಸ್ಟಾಗ್ರಾಂ ಪೋಸ್ಟ್ ಅನ್ನ ಅವರ ಡೆತ್ ನೋಟ್ ಅಂತ ಪರಿಗಣಿಸಿ ಕಾನೂನು ಕ್ರಮ ಆಗಬೇಕು ಅಂತ ಡಿವೈಎಫ್ಐ ರಾಜ್ಯ ಕಾರ್ಯದರ್ಶಿ ವಿಕೆ ಸನೋಜ್ ಹೇಳಿದ್ದಾರೆ. ಆನಂದು ಬರೆದಿರೋದ್ರಿಂದ RSS ನಮ್ಮ ಸಮಾಜದಲ್ಲಿ ಎಷ್ಟು ಅಪಾಯಕಾರಿಯಾಗಿದೆ ಅನ್ನೋದು ಸ್ಪಷ್ಟವಾಗಿದೆ. ಇಂತಹ ಶಾಖೆಗಳಿಂದ ಮಕ್ಕಳನ್ನ ದೂರವಿಡಬೇಕು ಅಂತ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಕಳವಳ ವ್ಯಕ್ತಪಡಿಸಿದ್ದಾರೆ.
ഈ കോട്ടയം ജില്ലയിൽ കാഞ്ഞിരപ്പള്ളി പ്രദേശത്ത് Ananthu Aji എന്ന ഇരുപത്തിനാല് വയസ്സുകാരൻ ഇന്നലെ ആത്മഹത്യ ചെയ്തിരിക്കുകയാണ്. അപ്പൊ ആത്മഹത്യ ചെയ്യാൻ ഇടയായ കാര്യങ്ങൾ സംബന്ധിച്ച് അദ്ദേഹം ഇൻസ്റ്റഗ്രാമിൽ ഒരു പോസ്റ്റ് ഷെഡ്യൂൾ വെച്ച് ചെയ്തു വെച്ചിരുന്നു. ആ ഇൻസ്റ്റഗ്രാം പോസ്റ്റിൽ പറയുന്നത്, താൻ വളരെ ചെറുപ്പം മുതൽ തന്നെ ആർ എസ് എസിൽ ആകർഷനായി അതിൻ്റെ ശാഖാ പ്രവർത്തനത്തിൽ പോവുമായിരുന്നു. അങ്ങനെ ആർ എസ് എസിൻ്റെ ശാഖയിൽ വെച്ച് വളരെ ചെറിയ പ്രായത്തിൽ ഞാൻ അതിക്രൂരമായി ലൈംഗികമായി പീഡിപ്പിക്കപ്പെട്ടു എന്നാണ്. അപ്പൊ ആർ എസ് എസിൻ്റെ ശാഖയിൽ വെച്ചിട്ടുണ്ടായിട്ടുള്ള ഈ ലൈംഗിക പീഡനത്തിൻ്റെ എല്ലാം ഭാഗമായി ഞാൻ കുറേ കാലമായി കടുത്ത മാനസിക സംഘർഷത്തിലാണ്. അതുകൊണ്ട് എനിക്ക് ലോകത്ത് ജീവിക്കാൻ കഴിയുന്നില്ല. അതിനാൽ ഞാൻ ആത്മഹത്യ ചെയ്യുന്നു എന്നാണ് അതിനകത്തുള്ളത്. അപ്പൊ ആർ എസ് എസിന്റെ ശാഖയിലെല്ലാം ഏത് വിധത്തിലുള്ള പ്രവർത്തനങ്ങളാണ് നടക്കുന്നതെന്നും എന്തെല്ലാം ആശയങ്ങളാണ് അതിനകത്ത് കൂടി ഉൽപ്പാദിപ്പിക്കുന്നത് എന്നും എത്രയോ കാലമായി ഞങ്ങളിവിടെ പറഞ്ഞുകൊണ്ടിരിക്കുകയാണ്. അപ്പൊ മതത്തെയും വിശ്വാസത്തെയും മുൻനിർത്തി ക്ഷേത്രത്തിന്റെ വളപ്പുകളിലും ക്ഷേത്രത്തിന്റെ മുറ്റത്തെല്ലാം സംഘടിപ്പിച്ചിരുന്ന ആർ എസ് എസിന്റെ ശാഖയിലേക്ക് തെറ്റിദ്ധാരണ കൊണ്ടെല്ലാം കുറച്ചാളുകൾ പോയിട്ടുണ്ട്. അത്തരം ആളുകൾക്കെല്ലാമുള്ള മുന്നറിയിപ്പാണ് അനന്തുവിന്റെ മരണത്തിൽ കൂടി ഇവിടെ ചൂണ്ടിക്കാണിക്കുന്നത്. ഡിവൈഎഫ്ഐ ആവശ്യപ്പെടുന്നത് അനന്തുവിന്റെ മരണത്തിന് ഉത്തരവാദികളായിട്ടുള്ള ആർ എസ് എസിന്റെ ശാഖയ്ക്ക് നേതൃത്വം കൊടുത്ത അതിന്റെ നേതൃത്വത്തെ ഉൾപ്പെടെ ശക്തമായ നിലയിൽ നിയമ നടപടിക്ക് വിധേയമാക്കണം എന്നുള്ളതാണ്. അനന്തുവിനെ പീഡിപ്പിച്ചിട്ടുള്ള ആർ എസ് എസിന്റെ ശാഖാ പ്രമുഖരെ ഉടനടി പിടികൂടുകയും അവരെ നിയമത്തിന് മുന്നിൽ എത്തിക്കുകയും വേണം എന്ന് ഡിവൈഎഫ്ഐ ആവശ്യപ്പെടുകയാണ്.
ಆನಂದು ಅವರು ಮಾನಸಿಕ ಆರೋಗ್ಯ ಸಮಸ್ಯೆಗಳಿಗೆ ಚಿಕಿತ್ಸೆ ಪಡೆದಿದ್ರು. ಮ್ಯೂಸಿಯಂ ಠಾಣೆಯಲ್ಲಿ ದಾಖಲಾಗಿದ್ದ ನಾಪತ್ತೆ ದೂರು ಆಧರಿಸಿ ಮೊಬೈಲ್ ಸಿಗ್ನಲ್ ಟ್ರ್ಯಾಕ್ ಮಾಡಲಾಯಿತು. ಸಂಗೀತ ಪ್ರವಾಸಿ ಗೃಹದಲ್ಲಿ ಅವರ ಮೃತದೇಹ ಪತ್ತೆಯಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಆನಂದು ಅವರ ತಂದೆ ಎರಡು ವರ್ಷಗಳ ಹಿಂದೆ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ರು. ಅದಾದ ಬಳಿಕ ಅವರು ಭಾವನಾತ್ಮಕವಾಗಿ ತೀವ್ರವಾಗಿ ಕುಗ್ಗಿದ್ರು. ಕುಟುಂಬ ಸಾಮಾಜಿಕವಾಗಿ ಹೆಚ್ಚು ಸಕ್ರಿಯವಾಗಿರಲಿಲ್ಲ ಅಂತ ಎಲಿಕುಲಂ ಪಂಚಾಯತ್ ಅಧ್ಯಕ್ಷ ಜಿಮ್ಮಿ ಜಾಕೋಬ್ ಹೇಳಿದ್ದಾರೆ. RSS ಈ ಕುರಿತು ಯಾವುದೇ ಅಧಿಕೃತ ಪ್ರತಿಕ್ರಿಯೆ ನೀಡಿಲ್ಲ. ಪ್ರಕರಣವನ್ನ ಅಸ್ವಾಭಾವಿಕ ಸಾವು ಅಂತ ದಾಖಲಿಸಲಾಗಿದ್ದು, ಪೋಸ್ಟ್ನಲ್ಲಿನ ಆರೋಪಗಳು, ಸಾವಿನ ಸಂದರ್ಭ, ಹಾಗೂ ಪುರಾವೆಗಳ ಆಧಾರದ ಮೇಲೆ ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಆನಂದು ಹಾಕಿರುವ ಕೊನೆಯ ಪೋಸ್ಟ್ ಆತ್ಮಹತ್ಯೆಗೆ ಪ್ರೇರಣೆ, ಲೈಂಗಿಕ ಕಿರುಕುಳ ಹಾಗೂ ದೈಹಿಕ ದೌರ್ಜನ್ಯದ ಆರೋಪಗಳಿಗೆ ಪ್ರಾಥಮಿಕ ಸಾಕ್ಷಿಯನ್ನ ಒದಗಿಸುತ್ತಾ ಅನ್ನೋದರ ಪರಿಶೀಲನೆ ನಡೀತಿದೆ ಅಂತ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಆನಂದು ತಾಯಿ ಜುಜು ಹಾಗೂ ಸಹೋದರಿ ಅಂಜಿತಾ ಅವರನ್ನ ಅಗಲಿದ್ದಾರೆ. ಇಷ್ಟು ಗಂಭೀರ ಆರೋಪ ಎದುರಿಗಿರುವಾಗ RSS ಆಗ್ಲಿ BJP ಆಗ್ಲಿ ಯಾವುದೇ ಪ್ರತಿಕ್ರಿಯೆ ನೀಡದೇ ಇರೋದು ಬಹಳ ವಿಚಿತ್ರವಾಗಿದೆ. ಒಬ್ಬ ವ್ಯಕ್ತಿ ತನ್ನ ಮೇಲೆ RSS ಶಿಬಿರದಲ್ಲಿ ಹಲವರಿಂದ ಲೈಂಗಿಕ ಕಿರುಕುಳ ನಡೆದಿದೆ ಅಂತ ಗಂಭೀರ ಆರೋಪ ಮಾಡಿ ಅದೇ ಕಾರಣಕ್ಕಾಗಿ ಪ್ರಾಣ ಬಿಟ್ಟಿರೋದು ಅತ್ಯಂತ ಕಳವಳಕಾರಿ ವಿಷಯ. ಆದರೆ ಹಿಂದೂಗಳ ಮೇಲೆ ಅನ್ಯಾಯವಾಗ್ತಿದೆ ಅಂತ ಕಂಡ ಕಂಡಲ್ಲಿ ಬೊಬ್ಬೆ ಹಾಕುವ, ಗಲಾಟೆ ಎಬ್ಬಿಸುವ, ಜನರನ್ನ ಪ್ರಚೋದಿಸುವ RSS ಹಾಗೂ BJP ನಾಯಕರು ಈ ಪ್ರಕರಣದ ಬಗ್ಗೆ ಮಾತೇ ಆಡ್ತಿಲ್ಲ ಅಂದ್ರೆ ಏನರ್ಥ? Ananthu Aji ಮೇಲೆ ಆ ಭಯಾನಕ ದೌರ್ಜನ್ಯ ಎಸಗಿ ಅವರ ಜೀವನವನ್ನೇ ಸರ್ವನಾಶ ಮಾಡಿದವರು ಯಾರು ಅನ್ನೋದು ಬಯಲಾಗಬೇಡವಾ? ಅವರು ಮಾಡಿರುವ ಗಂಭೀರ ಆರೋಪಗಳ ಸತ್ಯಾಸತ್ಯತೆ ಗೊತ್ತಾಗೋದ್ ಬೇಡವಾ? ಅಪರಾಧಿಗಳಿಗೆ ಕಾನೂನು ಪ್ರಕಾರ ಕಠಿಣ ಶಿಕ್ಷೆ ಆಗ್ಬೇಡ್ವಾ? ಇಷ್ಟನ್ನಾದ್ರೂ ಕೇರಳದ RSS ಹಾಗೂ BJP ನಾಯಕರು ಯಾಕೆ ಹೇಳ್ತಾ ಇಲ್ಲ? ದೇಶದ ಎಲ್ಲೇ ಏನೇ ಘಟನೆ ನಡೆದ್ರೂ ದೇಶಾದ್ಯಂತ ದ್ವೇಷ ಹರಡುವ RSS BJP ನಾಯಕರು ಈ ಬಗ್ಗೆ ಇಷ್ಟೊಂದು ಮೌನವನ್ನ ಯಾಕೆ ವಹಿಸಿದ್ದಾರೆ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.